ದೆಹಲಿಯಲ್ಲಿ ಸರ್ಕಾರ 1 ರೂಪಾಯಿಯನ್ನು ಬಿಡುಗಡೆ ಮಾಡಿದ್ರೆ ಫಲಾನುಭವಿಗಳಿಗೆ ತಲುಪೋದು ಕೇವಲ 15 ಪೈಸೆ ಮಾತ್ರ. ಹೀಗಂತ 30 ವರ್ಷಗಳ ಹಿಂದೆ ನಮ್ಮ ದೇಶದ ಮುಖ್ಯಸ್ಥರೇ ಹೇಳಿದರು. ಅಂದರೆ ಅವ್ರ ಮಾತಿನ ಅರ್ಥ ನಮ್ಮ ದೇಶದ ಹಣೆ ಬರಹ ಇಷ್ಟೇ, ಇದನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಲಿತ್ತು. ಸರ್ಕಾರದಿಂದ ಬಿಡುಗಡೆಯಾಗೋ ಸಹಾಯಧನವೂ ಕೂಡ ಸೋರಿಕೆಯ ನಂತರವೇ ಫಲಾನುಭವಿಗಳನ್ನು ತಲುಪ್ತಾ ಇತ್ತು. ಆದರೆ ಕಾಲ ಬದಲಾಯಿತು. ಆಧಾರ್ ಕಾರ್ಡ್ ಮೂಲಕ ಎಲ್ಲರ ಡೇಟಾ ಸಂಗ್ರಹಿಸಲಾಯಿತು. ಜನ್ಧನ್ ಯೋಜನೆ ಮೂಲಕ ಕಡು ಬಡವರಿಗೂ ಬ್ಯಾಂಕ್ ಖಾತೆಯನ್ನು ಮಾಡಿಸಿಕೊಡಲಾಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಡಿಜಿಟಲ್ India ಆಟದ ದಿಕ್ಕನ್ನೇ ಬದಲಾಯಿಸಿತು. ಇಂದು ಸರ್ಕಾರದಿಂದ ಬಿಡುಗಡೆಯಾಗುವ ಸಹಾಯಧನವು ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ, ಸೋರಿಕೆ ಇಲ್ಲದೆ 1 ರೂಪಾಯಲ್ಲಿ 100ಕ್ಕೆ 100 ಪೈಸೆಯು ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ತಲುಪುವ ವ್ಯವಸ್ಥೆ ಮಾಡಲಾಗಿದೆ. ಹೌದು, ನನ್ನ Bharat ಬದಲಾಗ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.